ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಉಪ್ಪು ಮತ್ತು ಐಶ್ವರ್ಯಕ್ಕೆ, ಆ ಮಹಾಲಕ್ಷ್ಮಿಗೆ ತುಂಬಾ ಸಂಬಂಧ ಇದೆ, ನಿಕಟ ಸಂಬಂಧ ಇದೆ. ಉಪ್ಪು ಸಮುದ್ರದಲ್ಲಿ ಸಿಗುತ್ತೆ, ಹಾಗೆ ಲಕ್ಷ್ಮಿನೂ ಸಹ ಸಮುದ್ರದಿಂದ ಬಂದಿರತಕ್ಕಂಥವಳು. ಅಂತಹ ಉಪ್ಪು, ನಾವು ಕಲ್ಲುಪ್ಪು ಅಂದ್ರೆ salt ಮಾಡಿರ್ತಕ್ಕಂಥದ್ದು, ಪುಡಿ ಉಪ್ಪಿನ ಬಗ್ಗೆ ಅಲ್ಲ, ಕಲ್ಲುಪ್ಪು ಬಗ್ಗೆ ಮಾತಾಡ್ತಾ ಇರ್ತಕ್ಕಂಥದ್ದು. ಈ ಲಕ್ಷ್ಮಿಯ ಆಗಮನಕ್ಕೆ, ಐಶ್ವರ್ಯವನ್ನ ನಾವು ಆಕರ್ಷಣೆ ಮಾಡೋದಕ್ಕೆ ಉಪ್ಪು ಸಹ ತುಂಬಾ ಕಾರಣ ಆಗಿರುತ್ತೆ. ಉಪ್ಪಿನಿಂದ ನಾವೆಲ್ಲವನ್ನ ಪಡ್ಕೊಳ್ಬೋದು, ಎಲ್ಲ ನೆಗೆಟಿವಿಟಿ ಆಚೆ ಹಾಕ್ಬೋದು, ಹಣವನ್ನ ಆಕರ್ಷಣೆ ಮಾಡಬಹುದು, ಹಾಗೆ ನಕಾರಾತ್ಮಕ ಶಕ್ತಿನ ದೂರ ಮಾಡ್ಕೊಳ್ಬೋದು, ನಮ್ಮ ದಾರಿದ್ರ್ಯವನ್ನು ಸಹ ದೂರ ಮಾಡ್ಕೊಳ್ಬೋದು, ಬಡತನದಿಂದ ಸಿರಿತನಕ್ಕೆ ನಾವು ಮುಂದೆ ಹೋಗ್ಬೋದು. ಕೆಲವೊಂದು ಗೊತ್ತಿಲ್ಲದೆ ಮಾಡ್ತಕ್ಕಂಥ ತಪ್ಪುಗಳಿಂದ ಈ ಉಪ್ಪಿನ ವಿಚಾರದಲ್ಲಿ ಸಾಕಷ್ಟು ತೊಂದರೆಯನ್ನ ಅನುಭವಿಸ್ಬೇಕಾಗಿರುತ್ತೆ. ಅಂಥದ್ರಲ್ಲಿ ಉಪ್ಪು ಯಾವಾಗ್ಲೂ ನಮ್ಗೆ ರಕ್ಷಣೆಯನ್ನ ಕೊಡ್ತಾ ಇರುತ್ತೆ. ಕಲ್ಲುಪ್ಪನ್ನ ಹಾಕೊಂಡು ಸ್ನಾನ ಮಾಡ್ಕೊಳ್ಳೋದು ಅಥವಾ ಕಲ್ಲುಪ್ಪನ್ನ ನಮ್ಮ ಮನೆಯಲ್ಲಿ ಯಾವ್ದಾದ್ರೂ ಒಂದು ಮೂಲೆಯಲ್ಲಿ ಇಡೋದ್ರಿಂದ ಅದು ಅಲ್ಲಿರ್ತಕ್ಕಂಥ ನೆಗೆಟಿವ್ ಎನರ್ಜಿ ದೂರ ಹೋಗುತ್ತೆ, ದೇಹದ ಅನಾರೋಗ್ಯನೂ ದೂರ ಆಗುತ್ತೆ, ದೇಹದಲ್ಲಿರ್ತಕ್ಕಂಥ ನೋವುಗಳು ಕಡಿಮೆ ಆಗುತ್ತೆ. ಯಾವ್ದಾದ್ರು ಒಂದು ಏನೋ ಕಾಲ್ ನೋವು ಅಥವಾ ಮೂಳೆಗಳ ನೋವು ಬಂದಾಗ ಉಪ್ಪನ್ನ ಶಾಖ ಕೊಡ್ತೀವಿ ಬಿಸಿ ಮಾಡ್ಬಿಟ್ಟು, ಆಗ ಅಲ್ಲಿರ್ತಕ್ಕಂಥ ನೋವು ದೂರ ಆಗ್ತಾ ಇರುತ್ತೆ. ಇನ್ನು ಕಲ್ಲುಪ್ಪನ್ನ ಹಾಕಿ ಮನೆ ಒರೆಸೋದು, ಆ ಮನೆಯಲ್ಲಿ ಸಕಾರಾತ್ಮಕವಾದ ಒಂದು ಶಕ್ತಿ ಬರೋದಕ್ಕೆ ಸಾಧ್ಯ ಆಗ್ತಾ ಇರುತ್ತೆ. ಇನ್ನು ಯಾವುದೇ ಕಾರಣಕ್ಕೂ ಉಪ್ಪನ್ನ ಯಾರಿಗೂ ಸಾಲ ಕೊಡಬಾರ್ದು. ಅದರಲ್ಲೂ ಸಂಜೆ ಸಮಯದಲ್ಲಿ ಯಾರಿಗೂ ಕೊಡ್ಲೇಬಾರ್ದು, ಮತ್ತೆ ಯಾರು ತಗೊಳ್ಳೂಬಾರ್ದು. ಮತ್ತೆ ಉಪ್ಪನ್ನ ಕೈಯಿಂದ ಕೈ ಕೊಡಬಾರ್ದು, ಉಪ್ಪನ್ನ ಅಲ್ಲಿಟ್ಬಿಡ್ಬೇಕು. ಇಲ್ಲ ಅಂದ್ರೆ ಇದು ಋಣದ ಸಮಾನ ಆಗುತ್ತೆ, ಋಣಕ್ಕೆ ಬೀಳ್ತಾ ಇರ್ತಾರೆ. ಉಪ್ಪು ಚೆಲ್ಲಿದ್ರೆ ಆ ಮನೆಯಲ್ಲಿ ಬಡತನಕ್ಕೆ ಅದು ಕಾರಣ ಆಗ್ತಾ ಇರುತ್ತೆ. ಉಪ್ಪಿಗೆ ಅಗೌರವ ತೋರಿಸ್ಬಾರ್ದು. ಮತ್ತೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಮಾತ್ರ ಬಳಸ್ಬೇಕು. ಯಾವುದೇ ಕಾರಣಕ್ಕೂ ಸ್ಟೀಲ್ ಡಬ್ಬಿಗಳಲ್ಲಿ ಅಥವಾ ಪ್ಲಾಸ್ಟಿಕ್ ಡಬ್ಬಗಳಲ್ಲಿ ಉಪ್ಪನ್ನ ಹಾಕ್ಬಾರ್ದು. ಗಾಜಿನ ಒಂದು ಜಾರಲ್ಲಿ ಮಾತ್ರ ಈ ಉಪ್ಪನ್ನ ಹಾಕ್ಬೇಕು. ಗಾಜಿನ ಬಟ್ಟಲಿನಲ್ಲಿ ಉಪ್ಪನ್ನ ಇಡಬೇಕು. ಆಗ ಉಪ್ಪು ಯಾವಾಗ ಟ್ರಾನ್ಸ್ಪರೆಂಟ್ ಆಗಿರುತ್ತೋ ಆಗ ಉಪ್ಪು ಲಕ್ಷ್ಮಿಯನ್ನ ಆಕರ್ಷಣೆ ಮಾಡ್ತಾ ಇರುತ್ತೆ. ಉಪ್ಪಿನ ವಿಚಾರದಲ್ಲಿ ಆದಷ್ಟು ಈ ಒಂದು ಹೇಳಿರ್ತಕ್ಕಂಥ ವಿಚಾರಗಳನ್ನ ಅಳವಡಿಸ್ಕೊಳ್ಳಿ. ಮಹಾಲಕ್ಷ್ಮಿ ಮನೆಯಲ್ಲಿ ಯಾವಾಗ್ಲೂ ನೆಲೆಸಿರೋ ರೀತಿನಲ್ಲಿ ಆಗ್ಲಿ. ಮನೆಗೆ ಯಾರು ಬಂದ್ರೂ ಸಹ ಹಾಗೆ ಬರಿಗೈಲಿ ಕಳಿಸ್ಬೇಡಿ. ಅರಿಶಿನ, ಕುಂಕುಮ, ಹೂವು, ತಾಂಬೂಲವನ್ನ ಕೊಟ್ಟು ಕಳಿಸಿ. ಜೊತೆಗೆ ಊಟ ಮಾಡುವಾಗ ಉಪ್ಪೇನಾದ್ರೂ ಕಡಿಮೆ ಇದ್ರೆ ಉಪ್ಪು ಕಡಿಮೆ ಇದೆ ಅಂತ ಹೇಳ್ಬೇಡಿ. ಮತ್ತೆ ಎಡಗೈಯಲ್ಲಿ ಉಪ್ಪನ್ನ ಬಡಿಸ್ಕೊಳ್ಳೋದು ಬೇಡ. ಹೀಗೆ ಈ ವಿಚಾರಗಳನ್ನ ತಿಳ್ಕೊಂಡು ಮನೆಯಲ್ಲಿ ಯಾವಾಗ್ಲೂ ಶಾಂತಿ ಇರ್ಲಿ, ಸಮೃದ್ಧಿ ಇರ್ಲಿ. ಮಾಡ್ತಕ್ಕಂತಹ ತೊಂದರೆಗಳು ಕಡಿಮೆ ಆದ್ರೆ ಎಲ್ಲವೂ ಒಳ್ಳೇದಾಗ್ತಾ ಇರುತ್ತೆ.